ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಮತ್ತೊಂದು ವಿಡಿಯೋ ಜೊತೆ ಬಂದಿದ್ದೀನಿ, ನಿಮ್ಮ ಜೊತೆ ಮಾತಾಡ್ತೀನಿ, ಓಕೆನಾ? ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ, ಇಷ್ಟ ಆಗೇ ಆಗತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಇನ್ನೂ ಎಷ್ಟೋ ವಿಡಿಯೋ ಇದೆ, ಅದರಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು. ಇಷ್ಟ ಮಾಡ್ಕೊಳ್ಳಿ. ಇವ್ರ ಮಾತು ಇಷ್ಟ, ಇವ್ರು ಮಾತಾಡೋ ರೀತಿ ಇಷ್ಟ, ಇವ್ರ ವಿಡಿಯೋದಲ್ಲಿ ಏನಾದರೂ ತಿಳ್ಕೊಳ್ಳುವಂತಹ ವಿಷಯ ಇದೆ ಅಂತ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗತ್ತೆ, ಇಷ್ಟ ಆಗತ್ತೆ, ಓಕೆನಾ? ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು. ಇಷ್ಟಪಟ್ಟು ನನ್ನ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ, ನನ್ನ ಚಾನಲನ್ನು ಸ ನನ್ನ ಚಾನಲಿಗೆ ಸಪೋರ್ಟ್ ಆಗಿ ಅಂತ ಮತ್ತೊಮ್ಮೆ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ತುಂಬಾ ಖುಷಿ ಇದೆ, ಓಕೆನಾ? ಅಂದರೆ ನಮ್ಮಲ್ಲಿ ಏನಾದರೂ ಒಂದು ಸೋಮಾರಿತನ ಅಂದರೆ ನಮ್ಮಲ್ಲಿ ಮನುಷ್ಯ ಅಂದಮೇಲೆ ಸೋಮಾರಿತನ ಬರುತ್ತೆ, ಎಲ್ರಿಗೂ ಬರುತ್ತೆ. ಒಂದೊಂದು ಸಲ ಅಂದರೆ ಒಂದೊಂದು ಟೈಮಲ್ಲಿ ಬಂದು ಬಿಡತ್ತೆ, ಖಾಲಿ ಕುಂತಾಗ ಅಥವಾ ಇವತ್ತು ಒಂದು ದಿನ ನಾವು ಆ್ಯಕ್ಟಿವ್ ಇದ್ದೀವಿ ಅಂದರೆ ನಾಳೆ ದಿನ ಸೋಮಾರಿತನ ಬರೋದು ಬಂದೇ ಬರುತ್ತೆ, ಎಲ್ರಿಗೂ ಬರುತ್ತೆ ಇದು. ಅದಕ್ಕೆ ನಾನು ಆ ಸೋಮಾರಿತನವನ್ನು ನಾವು ಹೇಗೆ, ಆ ಸೋಮಾರಿತನದಿಂದ ನಾವು ಹೇಗೆ ದೂರ ಇರ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ, ಆಯಿತಾ? ಹಾಗೆ ಸೋಮಾರಿತನ ಅಂದರೆ ಅಂದರೆ ಏನು? ಸೋಮಾರಿತನ ಅಂದರೆ ಏನು ಕೆಲಸ ಮಾಡ್ದೇ ಇರೋದು, ಟೈಮು ವೇಸ್ಟ್ ಮಾಡೋದು, ದಿನವನ್ನು ಸುಮ್ಮನೆ ವೇಸ್ಟಾಗಿ ಕಳೆಯೋದು, ಏನು ಉಪಯೋಗನೇ ಇಲ್ಲ ಆ ದಿನದಲ್ಲಿ, ಒಂದು ರೂಪಾಯಿನೂ ಇಲ್ಲ, ಸಂಪಾದನೆಯೂ ಇಲ್ಲ, ಟೈಮು ವೇಸ್ಟು, ಕೆಲಸನೂ ಆಗಲ್ಲ, ಸುಮ್ಮನೆ ಕೂತ್ಕೊಳ್ಳೋದು, ಇಲ್ಲ ಸುಮ್ಮನೆ ಓಡಾಡೋದು. ಆವತ್ತು ದಿನದ್ದು ಆವತ್ತೇ ಕೆಲಸ, ಆವತ್ತು ದಿನದ ಕೆಲಸ ಅಂತ ಇಟ್ಕೋಬೇಕು ನಾವು. ಇವತ್ತು ಒಂದಿಷ್ಟು ಕೆಲಸ, ಅದಕ್ಕೊಂದು ನಾವು ಬೆಲೆ ಕಟ್ಕೋಬೇಕು. ಆ ರೀತಿ ಜೀರೋ ಇದ್ದಾಗ ಅದು ಸೋಮಾರಿತನ ಆಗತ್ತೆ. ಅಂದರೆ ನಾವು ಇವತ್ತು ಒಂದು ಕೆಲಸ ಮಾಡ್ತೀವಿ, ಇವತ್ತೇನೋ ನಮ್ಮ ಮನಸ್ಸಿಗೆ ಸಮಾಧಾನ ಆಗುತ್ತೆ, ಇವತ್ತೊಂದು ಎಷ್ಟು ಕೆಲಸ ಮಾಡಿದ್ದೀವಿ ನಾವು, ಅದಕ್ಕೊಂದು ನಾವು ನೂರರಷ್ಟು ಬೆಲೆ ಕೊಡ್ತೀವಿ. ಅಂದರೆ ಒಂದು ನೂರು ರೂಪಾಯಿ ಅಂತಲೇ ಇಟ್ಕೊಳ್ಳಿ, ಒಂದಿಷ್ಟು ಕೆಲಸ ಮಾಡಿದ್ದೀವಿ, ಮನೆಯದೇ ಕೆಲಸ ಬೆಳಗ್ಗಿಂದ ಸಂಜೆ ತನಕ, ಅದಕ್ಕೊಂದು ನೂರು ರೂಪಾಯಿ ಬೆಲೆ ಕೊಟ್ಟು ನೋಡ್ಕೋಬೇಕು. ಅದೇ ನಾವು ಕೆಲಸ ಮಾಡಿಲ್ಲ, ಇವತ್ತು ಏನು ಕೆಲಸ ಮಾಡಿಲ್ಲ ಅಂದರೆ ನಾವು ಜೀರೋ ಅಂತ ತಿಳ್ಕೊಬೇಕು. ಜೀರೋ ರೂಪಾಯಿ ಅದಕ್ಕೆ ಬೆಲೆನೇ ಇಲ್ಲ, ಇವತ್ತಿನ ದಿನಕ್ಕೆ ಜೀರೋ ರೂಪಾಯಿ ಬೆಲೆನೇ ಇಲ್ಲ ಅಂತ ತಿಳ್ಕೊಬೇಕು. ಅಲ್ಲಿ ನಮಗೆ ಜೀರೋ ಅಂತ ಬಂದಾಗ ಅಲ್ಲಿ ನಮಗೆ ಸೋಮಾರಿತನ ಕಾಣುತ್ತೆ, ನಾವು ಸೋಮಾರಿತನ ಮಾಡಿದ್ದೀವಿ ಅನಿಸುತ್ತೆ. ಅದೇ ನಾವು ಒಂದು ನೂರು ರೂಪಾಯಿಂದು ಕೆಲಸ ಮಾಡಿದ್ದೀವಿ ಅಂದರೆ ಆ್ಯಕ್ಟಿವ್ ಆಗಿದ್ದೀವಿ, ಸೋಮಾರಿತನ ಮಾಡಿಲ್ಲ ಅನಿಸುತ್ತೆ. ಅದಕ್ಕೆ ನಾವು ಸೋಮಾರಿತನದಿಂದ ನಾವು ಎಲ್ಲೆಲ್ಲಿ ಹೇಗೆ ಹೇಗೆ ನಾವು ದೂರ ಇರ್ಬೋದು ಅಂತ ತಿಳಿಸ್ತೀನಿ. ಬೆಳಿಗ್ಗೆ ಹೇಳ್ತೀರಿ ಅಲ್ವಾ, ಆದಷ್ಟು ಬೇಗ ಬೆಳಿಗ್ಗೆ ಬೇಗ ಏಳೋದನ್ನು ರೂಢಿ ಮಾಡ್ಕೋಬೇಕು. ಅಂದರೆ ಒಂದು ಐದು ಗಂಟೆ ಅಥವಾ ಐದೂವರೆ, ನಿಮ್ಗೆ ತುಂಬ ವರ್ಕ್ ಇದೆ ಅಂದರೆ ಆರು ಗಂಟೆ, ಆರು ಗಂಟೆ ಹೆಚ್ಚಿನದಾಗಿ ಐದು ಗಂಟೆಗೆ ಏಳೋದು ಒಳ್ಳೆಯದು. ತುಂಬ ಕೆಲಸ ಆಗತ್ತೆ, ಮನೆ ಕೆಲಸ ಇರ್ಬೋದು, ಹೊರಗಡೆ ಕೆಲಸ ಇರ್ಬೋದು, ಮನೇಲೇ ವರ್ಕ್ ಮಾಡ್ತೀರಿ ಅಂದರೆ ವರ್ಕ್ ಇರ್ಬೋದು, ಎಲ್ಲ ಕೆಲಸನೂ ಆಗುತ್ತೆ. ಐದು ಗಂಟೆಗೆ ಎದ್ದು ಬೇಗ ಬೇಗ ಕೆಲಸ ಮಾಡ್ಕೋಬೇಕು, ಎಲ್ಲೂ ಟೈಮು ವೇಸ್ಟ್ ಮಾಡಬಾರ್ದು. ಬೇಗ ಬೇಗ ಆ ಟೈಮಲ್ಲಿ ಅಂದರೆ ಬೆಳಗಿನ ಜಾವ ಕೆಲಸ ಇರುತ್ತೆ. ಇದು ಹೆಣ್ಮಕ್ಳಿಗೆ ಅಂತೇನಲ್ಲ, ಗಂಡು ಮಕ್ಕಳಿಗೂ ಅಷ್ಟೇ. ಗಂಡು ಮಕ್ಕಳು ಸುಮ್ಮನೆ ಮಲಗೋದು, ಮನೆಯಲ್ಲಿ ಒಳಗಡೆ ಕೆಲಸ ಇರಲ್ಲ ಅಂತಲ್ಲ, ಅವ್ರಿಗೂ ವರ್ಕ್ ಇರುತ್ತೆ ಅಲ್ವಾ. ಬೆಳಿಗ್ಗೆ ಐದು ಗಂಟೆಗೆ ಎದ್ಕೊಂಡು ಮಾಡ್ಬೋದು, ಮನೆ ಒಳಗೆ ಏನಾದರೂ ಇದ್ದರೆ ಮಾಡ್ಬೋದು, ಏನಾದರೂ ದುಡಿಮೆ ಮಾಡೋದು ಅಥವಾ ಹೊರಗಡೆ ಹೊಲ ಗದ್ದೆ ಇದೆ ಅಂದರೆ ಅಲ್ಲಿ ಕೆಲಸ ಮಾಡೋದು, ಬೆಳಿಗ್ಗೆ ಐದು ಗಂಟೆಗೆ ಎದ್ದೋಗಿ ಅಲ್ಲೇನಾದರೂ ಸಣ್ಣ ಪುಟ್ಟ ಕೆಲಸ ಮಾಡೋದು, ಈ ರೀತಿ ಎಲ್ಲ ಮಾಡಿ ರೂಢಿ ಇಟ್ಕೋಬೇಕು. ಐದು ಗಂಟೆಯಿಂದ ಏನೋ ಒಂದು ಕೆಲಸ ಇರುತ್ತೆ ಎಲ್ರಿಗೂ, ಐದು ಗಂಟೆಗೆ ಎದ್ದು ರೂಢಿ ಇಟ್ಕೋಬೇಕು. ಎಲ್ಲೂ ಟೈಮ್ ಇಲ್ಲದೇ ಅಂದರೆ ವೇಸ್ಟ್ ಮಾಡ್ದೇ ಕೆಲಸ ಮಾಡ್ಕೋಬೇಕು. ನಂತರ ನಮ್ಮದು ಟಿಫಿನ್ ಎಲ್ಲ ಆಯಿತು ಅಂದಾಗ ಅಲ್ಲೊಂದು ಅರ್ಧ ಗಂಟೆ ನಾವು ರೆಸ್ಟಿಗಂತ ಇಟ್ಕೋಬೇಕು. ಆ ರೆಸ್ಟಲ್ಲೂ ಕೂಡ ನಮ್ಗೆ ಹೇಗೆ ಕುಂತಲ್ಲೇ ಏನಾದರೂ ಒಂದು ಕೆಲಸ ಕಾಣುತ್ತೆ ಅಲ್ವಾ, ಕುಂತಲ್ಲೇ ಮಾಡೋದನ್ನು ಇಟ್ಕೊಂಡು ಮಾಡಬೇಕು. ಅಲ್ಲೂ ಕೂಡ ಟೈಮ್ ವೇಸ್ಟ್ ಆಗಬಾರ್ದು. ನಂತರ ನಾವು ಬೆಳಿಗ್ಗೆ ಟಿಫಿನ್ ಆದ ನಂತರ ಏನಾದರೂ ಒಂದು ಮನೆ ಹೊರಗಡೆ ಏನಾದರೂ ಕೆಲಸ ಇದೆ ಅಥವಾ ನಮ್ಮ ಮನೇಲಿ ಏನಾದರೂ ಸಣ್ಣ ಪುಟ್ಟ ಕೆಲಸ ಇದೆ ಅನ್ನೋದು ಮಾಡ್ಕೋಬೇಕು. ನಂತರ ಅಡುಗೆ ಏನು ಅಂತ ಮಾಡ್ಕೊಳ್ಳೋದು, ಅದು ನಮಗೆ ಅಡುಗೆನೇ ಆಯಿತು, ಎಲ್ಲವೂ ಕೆಲಸ ಮುಗಿದೋಯ್ತು, ಮನೆಯದು ದಿನಚರಿ ಕೆಲಸ ಮುಗಿದಿದೆ, ಅಡುಗೆ ಆಯಿತು, ಎಲ್ಲ ಆಯಿತು, ಹನ್ನೆರಡು ಗಂಟೆ ಆಯಿತು, ಅಲ್ಲಿ ಟೈಮ್ ಇದೆ ಅಂದಾಗ ನಮಗೇನಾಗುತ್ತೆ ಗೊತ್ತಾ, ಕುತ್ಕೋಬೇಕು ಅನಿಸತ್ತೆ. ಕೂತ್ಕೊಂಡಾಗ ಅಲ್ಲಿ ಸೋಮಾರಿತನ ಬರುತ್ತೆ, ಒನ್ ಅವರು ಎರಡು ಅವರು ಸೋಮಾರಿತನ ಬರುತ್ತೆ, ಖಾಲಿ ಕೂತ್ಕೊಂಡಾಗ ಬಂದೇ ಬರುತ್ತೆ. ಆ ಟೈಮನ್ನು ನಾವು ವೇಸ್ಟ್ ಮಾಡಬಾರ್ದು. ಅಂದರೆ ಏನಾದರೂ ಸಾಂಬಾರು ಪುಡಿ ಮಾಡೋದು, ಉಪ್ಪಿನಕಾಯಿ ಮಾಡೋದು, ಮನೆ ಒಳಗಡೆ ಅಂದಮೇಲೆ ಏನಾದರೂ ತಿಂಡಿ ಮಾಡೋದು, ಏನೋ ಒಂದು ಮಾಡೋದು, ಮನೆ ಒಳಗಡೆನೇ ಏನಾದರೂ ಮಾಡೋದು, ಅಥವಾ ಐರನ್ ಮಾಡೋದು, ಹೀಗೆ ನಾವು ಸ್ಟಿಚಿಂಗ್ ಏನಾದರೂ ಮಾಡ್ತೀವಿ ಅಂದರೆ ಸ್ಟಿಚಿಂಗ್ ಮಾಡೋದು, ಹೀಗೆ ಏನಾದರೂ ಒಂದು ಕೆಲಸವನ್ನು ಮಾಡ್ಕೋಬೇಕು. ಅಂದರೆ ಊಟದ ತಕ್ಷಣ ಒಂದೆರಡು ಅವರು ಮೂರವರು ಖಾಲಿ ಇರ್ತೀವಿ ಅಂದರೆ ಅಲ್ಲೂ ನಾವು ಏನಾದರೂ ಒಂದು ಕೆಲಸ ಮಾಡ್ಕೋಬೇಕು. ಊಟದ ತಕ್ಷಣ ಒನ್ ಅವರ್ ಇಟ್ಕೊಳ್ಳಿ, ನಾವು ರೆಸ್ಟಿಗಂತ ಇಟ್ಕೊಂಡು ನಂತರ ನಾವು ಮಾಡ್ಕೋಬೋದಲ್ವ. ಈ ಸಣ್ಣ ಪುಟ್ಟ ಕೆಲಸ ಮಾಡ್ಕೋಬೋದು ಮನೆ ಒಳಗಡೆ ಏನಾದರೂ ಒಂದು ಇರುತ್ತೆ, ಸಾಮಾನನ್ನು ಜೋಡಿಸಿ ಇಡೋದು, ಕ್ಲೀನಿಂಗ್ ಅಂತ ಸಣ್ಣ ಪುಟ್ಟ ವಸ್ತು ಸೇರಿಸಿ ಇಡೋದು, ಅಲ್ಲಿ ಇಲ್ಲಿ ಮೂಲೆ ಮೂಲೆಯಲ್ಲಿ ಏನಾದರೂ ಇದ್ದರೆ ಕ್ಲೀನಿಂಗ್ ಮಾಡೋದು, ಹಾಗೆ ಒಂದು ಏನೋ ಒಂದು ಬಟ್ಟೆಯನ್ನೆಲ್ಲ ಸರಿಯಾಗಿ ಇಟ್ಕೊಳ್ಳೋದು, ಅಲ್ಲಲ್ಲಿ ಹೋಗಿ ಏನು ಕೆಲಸ ಇದೆ ಹುಡುಕಿಕೊಂಡು ನಾವು ಮಾಡ್ಕೋಬೋದು ಮಧ್ಯಾಹ್ನ ಊಟದ ನಂತರ. ಹಾಗೆ ನಾವು ಊಟದ ನಂತರ ಒನ್ ಅವರು ರೆಸ್ಟ್ ಮಾಡಿ ಪರವಾಗಿಲ್ಲ, ಏನು ಕೆಲಸ ಇಲ್ದೇ ರೆಸ್ಟ್ ಮಾಡ್ಬೋದು, ಟಿ ವಿ ನೋಡ್ಬೋದು ಒನ್ ಅವರು. ನಂತರ ಎದ್ಕೊಂಡು ಹೊರಗಡೆ ಹೋದ್ರಂತೂ ಹೂವಿನ ಗಿಡ ನೆಡ್ಬೋದು, ನೀರು ಹಾಕ್ಬೋದು, ಹೊರಗೆ ಏನಾದರೂ ತರಕಾರಿ ಬೆಳೀಬೋದು, ಏನೋ ಒಂದು ಕೆಲಸವನ್ನು ನಾವು ಮಾಡ್ಕೋಬೋದಲ್ವ. ಹೀಗೆ ಎಲ್ಲೂ ಟೈಮು ವೇಸ್ಟ್ ಆಗದೇನೆ ನಾವು ಮಾಡ್ಕೋಬೋದು. ನಂತರ ನಾವು ಮಧ್ಯಾಹ್ನ ಸಾಯಂಕಾಲ ಬಂತು ಅಂದಾಗ ಒಂದು ಅವರ್ ವಾಕಿಂಗ್ ಅಂತ ಇಟ್ಕೋಬೋದು, ಒನ್ ಅವರಲ್ಲಿ ಹೋದರೂ ಕೂಡ. ನಂತರ ರಾತ್ರಿ ಸಂಜೆ ಆಗುತ್ತಲ್ವ, ಸಂಜೆಗೆ ಏನು ಕೆಲಸ ಇರಲ್ಲ ಅಂತ ಸುಮ್ಮನೆ ಮಲಗೋದು, ಕೂತ್ಕೊಳ್ಳೋದು ಮಾಡಬಾರ್ದು. ಆ ಟೈಮಲ್ಲೂ ತುಂಬ ಕೆಲಸ ಇರುತ್ತೆ, ಈ ಮನೆ ಒಳಗಡೆನೇ ಇರುತ್ತೆ, ಎಲ್ಲೂ ಹೊರಗಡೆ ಹೋಗ್ಬೇಕಂತೇನಿಲ್ಲ, ಮನೆ ಒಳಗಡೆನೇ ತುಂಬ ಕೆಲಸ ಇರುತ್ತೆ, ಏನೇನೋ ಕೆಲಸ ಮನೆ ಅಂದಮೇಲೆ ಕೆಲಸ ಇರುತ್ತೆ ಅಲ್ವಾ. ಒಂದು ಖಾರ ಪೌಡ್ರ್ ಮಾಡೋದು, ಸಾಂಬಾರು ಪೌಡ್ರ್ ಮಾಡೋದು, ಹಾಗೆ ಬಿರಿಯಾನಿ ಪೌಡ್ರ್ ಮಾಡೋದು, ಹೀಗೆ ಏನೇನೋ ಸಣ್ಣ ಪುಟ್ಟ ಕೆಲಸ ಇರುತ್ತೆ, ಅದೆಲ್ಲ ನಾವು ಮಾಡ್ಕೋಬೋದು. ಹಾಗೆ ಏನಾದರೂ ವರ್ಕ್ ಮಾಡ್ತೀವಿ, ವರ್ಕನ್ನು ನಾವು ಸ್ಟಿಚಿಂಗ್ ಇರ್ಬೋದು, ಎಂಬ್ರಾಯ್ಡ್ರಿಂಗ್ ಇರ್ಬೋದು, ನಂತರ ಫಾಲ್ ಹಚ್ಚೋದು, ಪಿಕೋ ಮಾಡೋದು, ಕಡೆಗೆ ಕುಚ್ಚು ಕಟ್ಟೋದು, ಈ ರೀತಿ ಕೆಲಸ ಕಲ್ತ್ಕೊಂಡ್ರಂತೂ ಅಲ್ಲಿ ನಾವು ಒಂದು ಎರಡು ಅವರಲ್ಲಿ ಹೋದರೆ ಅಲ್ಲಿ ಟೈಮು ಸಾಕಾಗತ್ತೆ, ಅಲ್ಲಿ ಸೋಮಾರಿತನ ಬರಲ್ಲ. ಈ ರೀತಿ ನಾವು ಒಂದೊಂದು ವರ್ಕಲ್ಲಿ ಇರೋದನ್ನು ಬೆಳೆಸ್ಕೊಬಿಟ್ರೆ ಬೆಳಿಗ್ಗಿಂದ ಸಂಜೆ ತನಕನೂ ವರ್ಕಲ್ಲೇ ಇರಬೇಕು. ತುಂಬ ಹೆವಿ ವರ್ಕು ಒಳ್ಳೆಯದಲ್ಲ. ಮಧ್ಯೆ ಮಧ್ಯೆ ಒಂದೊಂದು ಅವರು ರೆಸ್ಟ್ ಸಿಗತ್ತೆ, ಆ ಟೈಮಲ್ಲಿ ರೆಸ್ಟ್ ಮಾಡ್ಕೋಬೇಕು. ಬಾಕಿ ಟೈಮಲ್ಲಿ ನಾವು ವರ್ಕಲ್ಲಿ ಇದ್ದುಬಿಟ್ರೆ ಅಲ್ಲಿ ಸೋಮಾರಿತನ ಸ್ವಲ್ಪನೂ ಬರಲ್ಲ. ಅದನ್ನು ನಾವು ರೂಢಿ ಇಟ್ಕೋಬೇಕು. ಹೀಗೆ ಸಾಯಂಕಾಲ ನಮಗೆ ಏನು ಕೆಲಸ ಇಲ್ಲ ಅಂತ ನಾವು ಕೂತ್ಕೊಬಿಟ್ವಿ ಅಂತ ಇಟ್ಕೊಳ್ಳಿ, ಅಲ್ಲಿ ನಮಗೆ ಸೋಮಾರಿತನ ಬರುತ್ತೆ. ಅಲ್ಲಿ ಒಂದು ರೀತಿ ಆಗತ್ತೆ. ಇವತ್ತು ನಮ್ಗೆ ಸೋಮಾರಿತನ ಬಂತು ಅಂದ್ರೆ ನಾಳೆ ಅಂತೂ ಖಂಡಿತ ಬಂದೇ ಬರುತ್ತೆ. ಬೆಳಿಗ್ಗೆ ಆಗೋ ತನಕನೇ ಅಯ್ಯೋ ಏನು ಮಾಡೋದೇ ಬೇಡ ಇವತ್ತು ಅನಿಸತ್ತೆ. ಅದೇ ನಾವು ಸ್ವಲ್ಪ ಆ್ಯಕ್ಟಿವ್ ಆ್ಯಕ್ಟಿವ್ ಇದ್ದರೆ, ಇವತ್ತು ಆ್ಯಕ್ಟಿವ್ ಇದ್ದು ನಾಳೆಗೂ ಆ್ಯಕ್ಟಿವ್ ಇದ್ದೀವಿ ಅಂದರೆ ನಮಗಲ್ಲಿ ಸೋಮಾರಿತನ ಬರಲ್ಲ, ಆ್ಯಕ್ಟಿವ್ ಆಗೇ ಇರ್ತೀವಿ. ಮಧ್ಯೆ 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 ನಾವು ಸ್ವಲ್ಪ ರೆಸ್ಟ್ ಮಾಡ್ತಾನೆ ಮಾಡ್ಬೋದು. ಹಾಗೆ ತುಂಬ ಇದೆ. ಅದಕ್ಕೆ ನಾವು ಸೋಮಾರಿತನದಿಂದ ನಾವು ದೂರ ಇರಲಿಕ್ಕೆ ಏನಾದರೂ ಒಂದು ಕೆಲಸ ಹಿಡ್ಕೊಳ್ಳೋದು ಬೆಸ್ಟು. ಅಡುಗೆ ಮಾಡುವವರಿಗಂತೂ ಮನೆಯಲ್ಲಿ ಎಷ್ಟೆಲ್ಲ ಇರುತ್ತೆ, ಅಡುಗೆ ಮನೆಗೆ ಹೋಗಬೇಕು, ಅಲ್ಲಿ ಗೊತ್ತಾಗತ್ತೆ ಏನೇನು ಕೆಲಸ ಇರುತ್ತೆ ಅನ್ನೋದು, ಎಲ್ಲವೂ ಮಾಡಿ ಇಟ್ಕೋಬಹುದು. ಹೀಗೆ ನಮಗೆ ಏನು ಬೇಕು ತಿಂಡಿ ಸ್ವಲ್ಪ ಮಾಡಿ ಇಟ್ಕೋಬೋದಲ್ವ, ಒಂದು ವಾರಕ್ಕೊಮ್ಮೆ ಬೇಕಾಗುವಂತಹ ತಿಂಡಿ. ಕೆಲಸವನ್ನು ನಾವೇ ಹುಡುಕ್ತಾ ಹೋಗಬೇಕು, ಆ ಕೆಲಸ ನಮ್ಮನ್ನು ಹುಡುಕ್ತಾ ಬರೋದಲ್ಲ, ನಾವೇ ಹೋಗಬೇಕಾಗತ್ತೆ. ಆ ಕೆಲಸ ಹುಡುಕ್ತಾ ಹೋದರೆ ನಮಗಲ್ಲಿ ಸೋಮಾರಿತನ ಬರಲ್ಲ. ಇದು ಮನೆ ಒಳಗಡೆನೇ ಆಯ್ತಲ್ವ, ಮನೆ ಒಳಗಡೆ ಇರುವವರಿಗಾಯಿತು. ಅದೇ ಹೊಲಗದ್ದೆ ಇದೆ, ಹಳ್ಳಿ ಕಡೆ ಆದ್ರಂತೂ ಬೆಳಿಗ್ಗೆ ಎದ್ದ ತಕ್ಷಣ ಅಂದರೆ ನಾಲ್ಕು ಗಂಟೆಗೆ ಎದ್ದರೂ ಕಡಿಮೆನೇ ಅಲ್ಲ, ಅಷ್ಟು ಕೆಲಸ ಇರುತ್ತೆ. ಬೆಳಗ್ಗಿಂದ ಸಂಜೆ ತನಕನೂ ವರ್ಕ್ ಇರುತ್ತೆ. ತುಂಬ ಬೆಸ್ಟ್ ಅಲ್ವಾ. ಅಲ್ಲಂತೂ ಸೋಮಾರಿತನ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ವರ್ಕಲ್ಲೇ ಇರ್ಬೋದು. ಆವಾಗವಾಗ ಒಂದು ಅವರು ಒಂದು ಅರ್ಧ ಗಂಟೆ ಹೀಗೆ ರೆಸ್ಟ್ ಮಾಡ್ಕೋಬೋದು. ಊಟದ ನಂತರ, ಬೆಳಿಗ್ಗೆ ಟಿಫಿನ್ ನಂತರ, ನಂತರ ಮಧ್ಯಾಹ್ನ ಸಂಜೆ ಊಟದ ನಂತರ, ಸಂಜೆ ಅಂತೂ ಬಿಡಿ, ಒಂದು ಎಂಟು ಗಂಟೆ ನಂತರ ನಾವು ಊಟ ತಿ ಊಟ ಅಂತ ಹೋದಾಗ ಊಟ ನಿದ್ದೆ ಅಂತ ಸರಿಯಾಗತ್ತೆ. ಅಂದರೆ ಒಂದು ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಸ್ವಲ್ಪ ನಾವು ಅವಾಗವಾಗ ವರ್ಕಲ್ಲೇ ಇರೋದು. ನಾವು ನೋಡಬೇಕು, ನಮಗೆ ಇವತ್ತಿ ಇವತ್ತಿಂತಿಷ್ಟು ಕೆಲಸ ಮಾಡಿದ್ದೀವಿ, ಇಂತಿಷ್ಟು ಕೆಲಸ ಖಂಡಿತ ಮಾಡಿದ್ದೀವಿ, ನಾಳೆ ಏನು ಮಾಡ್ಬೋದು ಅನ್ನೋದನ್ನೆಲ್ಲ ನಾವು ತಲೆಯಲ್ಲಿ ಇಟ್ಕೋಬೇಕು. ನಾಳೆ ಅದನ್ನೇ ನಾವು ತಿಂಡಿ ನಂತರ ಹೋಗಿ ಮಾಡ್ಬೋದು. ಒನ್ ಅವರ್ ಕೆಲಸ ಮಾಡಿದರೂ ಸಾಕಲ್ವ. ಸಂಜೆ ಎಂಟು ಗಂಟೆ ತನಕ ಮನೆ ಒಳಗಡೆನೇ ಎಷ್ಟೆಷ್ಟೋ ಕೆಲಸ ಇರುತ್ತೆ, ಎಷ್ಟೋ ಕೆಲಸ ಇರುತ್ತೆ, ಅದನ್ನು ನಾವು ಮಾಡ್ಕೋಬೋದು. ಹಾಗೆ ನಾವು ಟೇಲರಿಂಗ್ ಮಾಡೋದು, ಮನೆಯಲ್ಲಿ ವರ್ಕ್ ಮಾಡೋರಾದ್ರಂತೂ ನೂರೆಂಟು ವರ್ಕ್ ಇರುತ್ತೆ, ಅದನ್ನು ನಾವು ರೂಢಿ ಮಾಡ್ಕೋಬೋದು. ಕೊಂತಲ್ಲೇ ವರ್ಕು ಆಗತ್ತೆ, ಆರಾಮಾಗಿ ಮನೇಲಿದ್ದ ಹಾಗೂ ಆಗತ್ತಲ್ವ. ಹೇಗೆ ಹಾಗೆ ನಾವು ಟೇಲರಿಂಗ್ ಆಯಿತು. ಬ್ಯೂಟಿ ಟಿಪ್ಸ್ ಎಲ್ಲ ನಾವು ನೋಡ್ತೀವಿ ಅಲ್ವಾ ವಿಡಿಯೋದಲ್ಲಿ, ಹೀಗೆ ಇದರಲ್ಲೆಲ್ಲ ನೋಡ್ತೀವಿ ಮೊಬೈಲಲ್ಲಿ. ಅದನ್ನೇ ನಾವು ಫಾಲೋ ಮಾಡಿದರೆ ನಾವು ಬ್ಯೂಟಿ ಟಿಪ್ಸ್ ನಾವೇ ಮನೆಯಲ್ಲಿ ಕಲ್ತ್ಕೊಂಡು ನಮ್ಮ ಬ್ಯೂಟಿಯನ್ನು ನಾವು ಸರಿ ಮಾಡ್ಕೋಬಹುದು. ಅಲ್ಲಿ ನಮಗೆ ಟೈಮ್ ಸಿಗತ್ತೆ ಹೇರ್ ಬಗ್ಗೆ, ಸ್ಕಿನ್ ಬಗ್ಗೆ. ನಾವೇ ಅದನ್ನು ನಾವು ರೆಡಿ ಮಾಡಿಕೊಂಡು ನಮ್ಮ ಬ್ಯೂಟಿ ಕೇರ್ ನಾವು ಮಾಡ್ಕೋಬಹುದು. ಎಷ್ಟೆಲ್ಲ ಇದೆ ಅಲ್ವಾ. ಸೋಮಾರಿತನ ದೂಡಿಸ್ಬೇಕು ಅಂದರೆ ಮನೇಲಿ ನಾವು ವರ್ಕಲ್ಲೇ ಇರೋದು ಮುಖ್ಯ. ಎಲ್ಲೂ ಟೈಮು ವೇಸ್ಟ್ ಆಗಬಾರ್ದು. ಕೂತ್ಕೊಂಡಾಗ ಸೋಮಾರಿತನ ಬರುತ್ತೆ, ಆ ಕೂತ್ಕೊಳ್ಳಿಕ್ಕೆ ಅವಕಾಶ ಕೊಡಬಾರ್ದು. ಒನ್ ಅವರು ಖಾಲಿ ಕೂತ್ಕೋಬಹುದು ಊಟದ ನಂತರ ರೆಸ್ಟಿಗೋಸ್ಕರ. ಬೆಳಿಗ್ಗೆ ತಿಂಡಿ ನಂತರ ಒಂದು ಅರ್ಧ ಗಂಟೆ ಕೂತ್ಕೋಬಹುದು ರೆಸ್ಟಿಗೋಸ್ಕರ. ಅಂದರೆ ಬೆಳಿಗ್ಗೆನೇ ಐದು ಗಂಟೆಗೆ ಎತ್ತೀವಿ ಅಲ್ವಾ, ತುಂಬ ಹೆವಿಯಾಗಿ ಬಿಡುತ್ತೆ. ಯಾವಾಗಲೂ ತುಂಬ ವರ್ಕಲ್ಲಿ ಇಪ್ಪತ್ನಾಲ್ಕು ಅವರು ವರ್ಕ್ ಮಾಡೋದು ಕಷ್ಟ. ಆವಾಗ ಅವಾಗ ರೆಸ್ಟ್ ಅಂತ ಬೇಕಾಗತ್ತೆ. ರೆಸ್ಟ್ ಮಾಡ್ತಾನೆ ನಾವು ವರ್ಕಲ್ಲಿದ್ದರೆ ಸೋಮಾರಿತನದಿಂದ ನಾವು ದೂರ ಬರ್ಬೋದು. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದು ನನ್ನ ಚಿಕ್ಕ ಅನುಭವ, ಒಂದು ಸಣ್ಣ ಪುಟ್ಟ ವಿಡಿಯೋ ಮಾಡಿದ್ದೀನಿ, ಓಕೆನಾ. ಮನೆ ಒಳಗಡೆ ಆದಷ್ಟು ಸೋಮಾರಿತನ ಬರೋದು ತುಂಬ ಜಾಸ್ತಿ. ಅದಕ್ಕೆ ನಾವು ಮನೆ ಒಳಗಡೆನೇ ಕೆಲಸವನ್ನು ನಾವು ಕಲ್ತ್ಕೋಬಹುದು, ರೂಢಿ ಇಟ್ಕೋಬೇಕು. Thank you, ಓಕೆನಾ. ಈ ವಿಡಿಯೋ ನೋಡಿದ್ದಕ್ಕೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇದು ಸೋಮಾರಿತನದಿಂದ ನಾವು ದೂರ ಇರುವ ಟಿಪ್ಸ್ ಅಂತ ಹೇಳ್ಬೋದು. ಈ ಟಿಪ್ಸ್ ನೀವು ಫಾಲೋ ಮಾಡಿದರೆ ನಿಮಗೆ ಸೋಮಾರಿತನ ಬರಲ್ಲ. ಸೋಮಾರಿತನದಿಂದ ನಾವು ಹೊರಗಡೆ ಇರ್ಬೋದು. ಕೆಲಸವನ್ನು ಹುಡುಕ್ತಾ ಹುಡುಕ್ತಾ ಹೋಗಬೇಕು ಅಷ್ಟೇ. ಸೋಮಾರಿತನದಿಂದ ನಾವು ದೂರ ಇರ್ಬೋದು. ಸೋಮಾರಿತನ ಬಂತು ಅಂದರೆ ರೋಗ ನಮ್ಮ ಸುತ್ತಮುತ್ತಲು ಬಂದೇ ಬರುತ್ತೆ. ಸೋಮಾರಿತನ ಇಲ್ಲ ಅಂದರೆ ಯಾವುದೇ ರೋಗ ನಮಗೆ ಸುಳಿಯಲ್ಲ. ಸೋಮಾರಿತನ ಇಲ್ಲ ಅಂದರೆ ನಾವು ಬೆಳಗ್ಗೆಯಿಂದ ಸಂಜೆ ತನಕ ಆ್ಯಕ್ಟಿವ್ ಆಗಿರ್ಬೋದು ಅಲ್ವಾ, ಚೆನ್ನಾಗಿ ಇರ್ಬೋದು. Thank you. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you video ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you.